Yakshagana ಪ್ರದರ್ಶನವನ್ನ ನೀಡೋದಕ್ಕೆ ಅಂತಾನೆ ಬರ್ತಾ ಇದ್ದಾರೆ ಶ್ರೀಯುತ ರವಿ ಕುಮಾರ್ ಅವರು, ಹಿರಿಯ ವ್ಯವಸ್ಥಾಪಕರು, ಮಾನವ ಸಂಪನ್ಮೂಲ ಔದ್ಯೋಗಿಕ ಸಂಬಂಧಗಳು, ನ್ಯೂಸ್ಪೇಸ್ ರಿಸರ್ಚ್ ಮತ್ತೆ ಟೆಕ್ನಾಲಜೀಸ್. ಸೊ ಇವರಿಂದ ಒಂದು ಅತ್ಯದ್ಭುತವಾದ ಪ್ರದರ್ಶನವನ್ನ ನೋಡೋದಕ್ಕೆ ಕಾತರರಾಗಿದ್ದೀವಿ. ಜೋರಾದ ಚಪ್ಪಾಳೆಗಳ ಮೂಲಕ ಅವರನ್ನ ವೇದಿಕೆ ಮೇಲೆ ಸ್ವಾಗತಿಸೋಣ. ನಮ್ಮ ಕರುನಾಡ ಸಂಸ್ಕೃತಿಯ ಸೊಬಗನ್ನ ಈಗ ಪಸರಿಸೋಕೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ಶ್ರೀಯುತ ರವಿ ಕುಮಾರ್ ಅವರು.
ಮುಂದರಿಯುತ ಸಮ್ಮುಖದಿ ಮುರಗರ ನಾಡು ಚಂದವೇ ಸಾರಥಿ ತನವೀದು,
ನಿನಗೆ
ಚಂದವೇ ಸಾರಥಿ ತನವೀದು, ಸುಂದರನೇನುದ ಶಲ್ಯನು ಜರೆಯುತ್ತೆಂದು.
Yakshagana ಪ್ರದರ್ಶನವನ್ನ ನೀಡೋದಕ್ಕೆ ಅಂತಾನೆ ಬರ್ತಾ ಇದ್ದಾರೆ ಶ್ರೀಯುತ ರವಿ ಕುಮಾರ್ ಅವರು, ಹಿರಿಯ ವ್ಯವಸ್ಥಾಪಕರು, ಮಾನವ ಸಂಪನ್ಮೂಲ ಔದ್ಯೋಗಿಕ ಸಂಬಂಧಗಳು, ನ್ಯೂಸ್ಪೇಸ್ ರಿಸರ್ಚ್ ಮತ್ತೆ ಟೆಕ್ನಾಲಜೀಸ್. ಸೊ ಇವರಿಂದ ಒಂದು ಅತ್ಯದ್ಭುತವಾದ ಪ್ರದರ್ಶನವನ್ನ ನೋಡೋದಕ್ಕೆ ಕಾತರರಾಗಿದ್ದೀವಿ. ಜೋರಾದ ಚಪ್ಪಾಳೆಗಳ ಮೂಲಕ ಅವರನ್ನ ವೇದಿಕೆ ಮೇಲೆ ಸ್ವಾಗತಿಸೋಣ. ನಮ್ಮ ಕರುನಾಡ ಸಂಸ್ಕೃತಿಯ ಸೊಬಗನ್ನ ಈಗ ಪಸರಿಸೋಕೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ಶ್ರೀಯುತ ರವಿ ಕುಮಾರ್ ಅವರು.
ಮುಂದರಿಯುತ ಸಮ್ಮುಖದಿ ಮುರಗರ ನಾಡು ಚಂದವೇ ಸಾರಥಿ ತನವೀದು,
ನಿನಗೆ
ಚಂದವೇ ಸಾರಥಿ ತನವೀದು, ಸುಂದರನೇನುದ ಶಲ್ಯನು ಜರೆಯುತ್ತೆಂದು.
ಮದನ ರೂಪ ಮದನ ರೂಪ ನಿನ್ನಂಗ ಇದೇನಯ್ಯ ಮದನ ರೂಪ ಮದನ ರೂಪ ಮದನ ರೂಪ. ನಿನ್ನಂಗ ಇದೇನಯ್ಯ ಮದನ ರೂಪ ಶಲ್ಯ ಭೂಪ ಮದನ ರೂಪ ಶಲ್ಯ ಭೂಪ. ಭೂನಾಥ ನಿನಗೆ ಈ ಸಾರಥಿ ತನವಿದು.
ಹೌದಾ?
ಭೂನಾಥ ನಿನಗೆ ಈ ಸಾರಥಿ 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 ತನವಿದು ಹೀನ ವೃತ್ತಿಗಳು ಏಕಯ್ಯ. ಭೂನಾಥ ನಿನಗೆ ಈ ಸಾರಥಿ ತನವಿದು ಸಾರಥಿ ತನವಿದು ಸಾರಥಿ ತನವಿದು ಹೀನ ವೃತ್ತಿಗಳು ಏಕಯ್ಯ ಪೇಳಯ್ಯ.
ಯಾಕ?
ಭೂನಾಥ ನಿನಗೆ ಈ ಸಾರಥಿ ತನವಿ ಹೀನ ವೃತ್ತಿಗಳೇ ಕೈಯ ಪೇಳಯ್ಯ ಹೀನ ವೃತ್ತಿಗಳು ಏಕಯ್ಯ.
ಭೂನಾಥ ನಿನಗೆ ಈ ಸಾರಥಿತನವಿದು, ಸಾರಥಿತನವಿದು ಹೀನವೃತ್ತಿಗಳ ಏಕಯ್ಯ ಇಂತ ಹೀನ ವೃತ್ತಿಗಳ ಏಕಯ್ಯ ಪೇಳಯ್ಯ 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 ಏನಯ್ಯ ಶಲ್ಯ ಭೂಪ ನಿನ್ನಂಗ ಇದೇನಯ್ಯ ಮದನ ರೂಪ ಶಲ್ಯ ಭೂಪ ಮದನ ರೂಪ. ಏನಯ್ಯ ಶಲ್ಯ ಭೂಪ ನಿನ್ನಂಗವಿದೇನಯ್ಯ ಮದನ ರೂಪ. ಭೂನಾಥ ನಿನಗೆ ಸಾರಥಿತನವು ಹೀನವೃತ್ತಿಗಳ ಏಕಯ್ಯ. ಆ ಆ ಭೂನಾಥ ನಿನಗೆ ಸಾರಥಿತನವಿದು ಹೀನವೃತ್ತಿಗಳೇ ಕಯ್ಯ ಪೇಳಯ್ಯ. ಆ ಏನಯ್ಯ ಶಲ್ಯಭೂಪ, ಏನಯ್ಯ ಶಲ್ಯಭೂಪ ನಿನ್ನಂಗ ಇದೇನಯ್ಯ ಮದನ ರೂಪ.
ನಿಲ್ಲಿ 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 ರವಿ ಅವರೇ, ದಯವಿಟ್ಟು ಬನ್ನಿ. ಇಷ್ಟ ಆಗಿದ್ರೆ ಶಿಳ್ಳೆ ಕೂಡ ಬಂದ್ರೆ ಚೆನ್ನಾಗಿರತ್ತೆ. ಶಿಳ್ಳೆ ಯಾರಿಗೆಲ್ಲ ಬರುತ್ತೆ?
ಅದ್ಭುತವಾಗಿತ್ತು. ನನಗಂತೂ ನಿಮ್ಮ ಮೊಗವನ್ನ ನೋಡ್ತಾನೆ ಇರಬೇಕು ಅಂತ ಅನಿಸಿತ್ತು. ಆ ಒಂದು ಮೊಗದ ಭಾವನೆಗಳು ತುಂಬಾ ಸೊಗಸಾಗಿ ನೃತ್ಯವನ್ನ ಮಾಡಿದ್ರಿ. ನೋಡಿ, ನಮ್ಮ ಖುಷಿ ಯಾವತ್ತೂ ಬಿಗಡಾಯಿಸೋಲ್ಲ ಯಕ್ಷಗಾನದ ಸೊಗಡಿದ್ದಾಗ. ಎಂಥ ರಸದ ಔತಣ ಸವಿದಂಥ ಅನುಭವ. ಧನ್ಯವಾದಗಳು. ಈ ಅದ್ಭುತವಾದ ಪ್ರತಿಭೆಗೆ ಧನ್ಯವಾದವನ್ನ ಅರ್ಪಿಸಬೇಕು ನಮ್ಮ ನಿರಾತಂಕ ಸಂಸ್ಥೆಯ ಮಾರ್ಗದರ್ಶಕರಾದಂತಹ ಸಿ ಆರ್ ಗೋಪಾಲ್ ಸರ್ ಹಾಗೆ ನಮ್ಮ ಸಂಸ್ಥಾಪಕರಾದಂತಹ ರಮೇಶ್ ಸರ್. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಆ್ಯಂಡ್ ಈ ಯಕ್ಷಗಾನ ನೋಡಿದ್ಮೇಲೆ ನಿಮ್ಮಲ್ಲೂ ಸಹ ಸಾಕಷ್ಟು ಜನಕ್ಕೆ ನನಗೂ ಸಹ ಈ ನೃತ್ಯವನ್ನು ಕಲಿಬೇಕು ಅನ್ನುವಂಥ ಆಸೆ ಸ್ಫೂರ್ತಿ ನವಿರೇಳಿರುತ್ತೆ. ಯಾಕೆಂದರೆ ನಮ್ಮ ಈ ಒಂದು ಕಲೆಯ ಮಹಿಮೆನೇ ಹಾಗೆ ಒಂದು ರೀತಿ ವೈರಸ್ ಥರ ನಮ್ಮನ್ನು ಕಲಾ ರೋಗಿಯನ್ನಾಗಿ ಮಾಡಿಬಿಡತ್ತೆ. ಮತ್ತೊಮ್ಮೆ ಚಪ್ಪಾಳೆ ಬರಲಿ.